ಒಂದು ಪಟ್ಟಣದಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದನು. ಒಂದು ದಿನ ಅವನು ತನ್ನ ಬೇಸಿಗೆಯ ರಜಾ ದಿನಗಳಲ್ಲಿ ತನ್ನ ಅಜ್ಜನನ್ನು ಭೇಟಿ ಮಾಡಲು ಬಂದನು. ಅವನು ತನ್ನ ಅಜ್ಜನೊಂದಿಗೆ ಎಲ್ಲ ಸಮಯದಲ್ಲೂ ಆಟವಾಡುತ್ತಿದ್ದನು. ಅವನು ಒಂದು ದಿನ ಅವನು ತನ್ನ ಅಜ್ಜನಿಗೆ ಹೇಳಿದನು, ನಾನು ಬೆಳೆದಾಗ ನಾನು ಯಶಸ್ವಿಯಾಗಬೇಕೆಂದು ಬಯಸುತ್ತೇನೆ. ಯಶಸ್ವಿ ವ್ಯಕ್ತಿಯಾಗಲು ಕೆಲವು ಮಾರ್ಗಗಳನ್ನು ನೀವು ನನಗೆ ತಿಳಿಸುವಿರಾ ಎಂದು ಕೇಳಿದನು. ಅಜ್ಜ ಹೌದು ಎಂದು ಹೇಳಿದನು. ಮತ್ತು ಅಜ್ಜ ಆ ಹುಡುಗನನ್ನು ನರ್ಸ ನರ್ಸರಿಗೆ ಕರೆದೊಯ್ದನು. ಖರೀದಿಸಿ ಮನೆಗೆ ಮರಳಿದರು. ನಂತರ ಅವರು ಒಂದು ಗಿಡವನ್ನು ಮನೆಯ ಒಳಗಡೆ ಇಟ್ಟರು ಮತ್ತು ಇನ್ನೊಂದು ಗಿಡವನ್ನು ಮನೆಯ ಹೊರಗೆ ನೆಟ್ಟರು. ಅವರು ಭವಿಷ್ಯದಲ್ಲಿ ಈ ಎರಡು ಗಿಡಗಳಲ್ಲಿ ಯಾವುದು ಚೆನ್ನಾಗಿ ಬೆಳೆಯುತ್ತದೆ ಎಂದು ಕೇಳಿದರು ಹುಡುಗನನ್ನು. ಹುಡುಗ ಸ್ವಲ್ಪ ಸಮಯ ಯೋಚಿಸುತ್ತಿದ್ದನು ಮತ್ತು ನಂತರ ಮನೆಯೊಳಗಿನ ಗಿಡವು ಚೆನ್ನಾಗಿ ಬೆಳೆಯುತ್ತದೆ ಎಂದು ಹೇಳಿದನು. ಏಕೆಂದರೆ ಅದು ಎಲ್ಲ ಅಪಾಯದಿಂದ ಸುರಕ್ಷಿತವಾಗಿದೆ. ಹೊರಗೆ ಬಲವಾದ ಬಿಸಿಲು, ಬಿರುಗಾಳಿ, ಮಳೆ ಮತ್ತು ಪ್ರಾಣಿಗಳ ಕಾಟ. ಆದ್ದರಿಂದ ಮನೆಯೊಳಗಿಡುವ ಗಿಡ ಚೆನ್ನಾಗಿ ಬೆಳೆಯುತ್ತದೆ ಎಂದು ಹೇಳಿದನು. ಅವನ ಮಾತಿಗೆ ಅಜ್ಜ ಮುಗುಳ್ನಕ್ಕು ಸುಮ್ಮನಾದನು ಮತ್ತು ಮುಂದೆ ಏನಾಗುತ್ತದೆ ಎಂದು ನೋಡೋಣ ಎಂದು ಹೇಳಿದರು. ಹುಡುಗ ನಾಲ್ಕು ವರ್ಷಗಳ ನಂತರ ಅಲ್ಲಿಂದ ಹೊರಟು ಹೋದ. ಹುಡುಗ ಮತ್ತೆ ತನ್ನ ಅಜ್ಜನನ್ನು ಭೇಟಿ ಮಾಡಲು ಬಂದನು. ತನ್ನ ಅಜ್ಜನನ್ನು ನೋಡಿದಾಗ ಅವನು ಕೇಳಿದನು, ಅಜ್ಜ, ಕಳೆದ ಬಾರಿ ನಾನು ನಿನ್ನನ್ನು ಕೇಳಿದೆ, ಜೀವನದಲ್ಲಿ ಯಶಸ್ವಿಯಾಗುವುದು ಹೇಗೆ ಎಂಬ ಪ್ರಶ್ನೆ. ಆದರೆ ನೀವು ನನಗೆ ಏನನ್ನೂ ಹೇಳಲಿಲ್ಲ. ಅದಕ್ಕೆ ಈ ಬಾರಿಯಾದರೂ ನೀವು ನನಗೆ ಹೇಳಬೇಕು ಎಂದು ಕೇಳಿದನು.
ಅಜ್ಜ ಮುಗುಳ್ನಕ್ಕು ಮತ್ತು ಖಚಿತವಾಗಿ ಎಂದು ಹೇಳಿದರು. ಅದಕ್ಕಿಂತ ಮೊದಲು ನಾವು ಹಲವು ಕೆಲವು ವರ್ಷಗಳ ಹಿಂದೆ ಹಾಕಿದಂತಹ ಸಸ್ಯಗಳನ್ನು ನೋಡೋಣ ಎಂದು ಅಲ್ಲಿಗೆ ಆ ಹುಡುಗನನ್ನು ಕರೆದುಕೊಂಡು ಹೋದನು.
ಮೊದಲು ಮನೆಯ ಒಳಗಡೆ ನೆಟ್ಟಿದಂತಹ ಸಸಿಯನ್ನು ನೋಡಿದರು. ಆ ಚಿಕ್ಕ ಗಿಡವು ದೊಡ್ಡವಾಗಿ ಮಾರ್ಪಟ್ಟಿರುವುದನ್ನು ನೋಡಿದನು ಹುಡುಗ. ಮತ್ತು ಹೊರಗೆ ಅವರು ಹೊರಗೆ ನೆಟ್ಟಿದ್ದ ಗಿಡವನ್ನು ನೋಡಲು ಹುಡುಗನನ್ನು ಕರೆದುಕೊಂಡು ಹೋದರು.
ಹೊರಗಡೆ ಹಾಕಿದ್ದ ಗಿಡ ದೊಡ್ಡದಾಗಿ ಬೆಳೆದು ಮರವಾಗಿ ಬೆಳೆದಿತ್ತು. ದೂರದವರೆಗೆ ಹರಡಿ ನೆರಳು ನೀಡುವಂತಹ ಮರವಾಗಿ ಬೆಳೆದಿತ್ತು. ಅಜ್ಜ ಹುಡುಗನನ್ನು ನೋಡಿ, ಯಾವ ಗಿಡ ಹೆಚ್ಚು ಬೆಳೆದಿದೆ ಹೇಳು ಎಂದು ಕೇಳಿದರು. ಅದಕ್ಕೆ ಹುಡುಗ, ನಾವು ಹೊರಗೆ ನೆಟ್ಟ ಗಿಡ ಎಂದು ಉತ್ತರಿಸಿದನು. ಅಜ್ಜಯ್ಯ ಏಕೆ ಎಂದು ಕೇಳಿದನು. ಇದು ಹೇಗೆ ಸಾಧ್ಯ ಎಂದು.
ಆ ಗಿಡಕ್ಕೆ ಇಷ್ಟು ಅಪಾಯಗಳು ಬಂದಿರಬೇಕು, ಇನ್ನೂ ಬೆಳೆದು ದೊಡ್ಡ.
ಹೇಗೆ ದೊಡ್ಡದಾಯಿತು ಎಂದು ಅಜ್ಜನ ಹತ್ರ ಹೇಳಿದನು. ಅಜ್ಜ ನಗುತ್ತಾ, ಹೌದು, ಹೊರಗೆ ಅನೇಕ ಸಂಗತಿಗಳನ್ನು ಎದುರಿಸಬೇಕಾಗಿತ್ತು. ಆದರೆ ಸಮಸ್ಯೆಗಳೊಂದಿಗೆ ವ್ಯವಹರಿಸುವುದು ಅದರ ಪ್ರಯೋಜನಗಳನ್ನು ಹೊಂದಿದೆ. ತುಂಬ ಸಮಸ್ಯೆ ತುಂಬ ಸಸ್ಯವು ತನ್ನ ಬೇರುಗಳನ್ನು ಹರಡಲು ಸ್ವಾತಂತ್ರ್ಯವನ್ನು ಸೇರಿಸುತ್ತದೆ. ಚಂಡಮಾರುತ ಮತ್ತು ಭಾರೀ ಮಳೆಯಂತಹ ಸಮಸ್ಯೆಗಳು ಅದರ ಬೇರುಗಳನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತವೆ. ಇಂದು ಸಣ್ಣ ಬಿರುಗಾಳಿಯು ಎಷ್ಟು ಪ್ರಬಲವಾಗಿದೆ. ನಾವು ಒಳಗೆ ನೆಟ್ಟ ಗಿಡವು ಚಿಕ್ಕದಾಗಿರುವಾಗ ಅದಕ್ಕೆ ಯಾವುದೇ ಹಾನಿಯಾಗುವುದಿಲ್ಲ ಮತ್ತು ಅದು ದುರ್ಬಲವಾಗಿ ಮತ್ತು ಬಲವಾದ ಸೂರ್ಯನ ಬೆಳಕನ್ನು ತಡೆದುಕೊಳ್ಳುವುದಿಲ್ಲ.
ಎಂದರೆ ಅದು ಭಾರಿ ಬಿರುಗಾಳಿ ಮತ್ತು
ಆಗ ಅಜ್ಜ ತನ್ನ ಮೊಮ್ಮಗನನ್ನು ನೋಡಿ, ನನ್ನ ಮಗ ಯಾವಾಗಲೂ ನೆನಪಿಸಿಕೊಳ್ಳುತ್ತಾನೆ, ನೀವು ಜೀವನದಲ್ಲಿ ಕಷ್ಟಪಡದಿದ್ದರೆ ಹೊರತು ನೀವು ಕಷ್ಟಗಳ ಮೂಲಕ ಹೋಗುತ್ತೀರಿ. ನೀವು ಆರಾಮದಾಯಕ ಆಯ್ಕೆಗಳನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ನಂತರ ನೀವು ಸಾಧ್ಯವಾದಷ್ಟು ಬೆಳೆಯಲು ಸಾಧ್ಯವಾಗುವುದಿಲ್ಲ. ಮತ್ತು ನೀವು ಕಷ್ಟಗಳನ್ನು ಎದುರಿಸಲು ಸಿದ್ಧರಿದ್ದರೆ ಮತ್ತು ಯಾವುದೇ ಗುರಿಯನ್ನು ಸಾಧಿಸಲು ಸಾಧ್ಯವಿಲ್ಲ ನೀವು ಸಾಧಿಸಲು. ಆದ್ದರಿಂದ ಎಂದಿಗೂ ಸಮಸ್ಯೆಗಳನ್ನು ಅಡೆತಡೆಗಳು ಎಂದು ಭಾವಿಸಿ, ಆದರೆ ಅವುಗಳನ್ನು ಯಶಸ್ಸಿನ ಮೆಟ್ಟಿಲು ಎಂದು ಭಾವಿಸಿ ಎಂದು ಹುಡುಗನಿಗೆ ಹೇಳಿದನು. ಹುಡುಗ ದೀರ್ಘ ಉಸಿರು ತೆಗೆದುಕೊಂಡು ಮರವನ್ನು ನೋಡಲು ಪ್ರಾರಂಭಿಸಿದನು. ಅವನ ಅಜ್ಜನ ಮಾತುಗಳು ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನಮ್ಮ ಜೀವನದಲ್ಲಿ ನಾವು ಶತ್ರುಗಳೆಂದು ಪರಿಗಣಿಸುವ ಅಡೆತಡೆಗಳು ಅದೇ ಅಡೆತಡೆಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ನಮ್ಮ ಜೀವನದಲ್ಲಿ ನಾವು ಹೆಚ್ಚು ಯಶಸ್ಸನ್ನು ಕಂಡರೆ ನಮ್ಮ ಜೀವನದಲ್ಲಿ ನಾವು ಆಗಾಗ್ಗೆ ಸವಾಲುಗಳು ಮತ್ತು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಇದರಿಂದಾಗಿ ನಾವು ಅನೇಕ ಬಾರಿ ನಿರಾಶೆಗೊಳ್ಳುತ್ತೇವೆ ಮತ್ತು ಮುಂದುವರಿಯುವ ಧೈರ್ಯವನ್ನು ಕಳೆದುಕೊಳ್ಳುತ್ತೇವೆ.
ನಮಗೆ ಸವಾಲುಗಳಿಗೆ ಹೆದರುವುದಿಲ್ಲ. ಆದರೆ ಒಂದು ಅವಕಾಶ
ಅವಕಾಶವಾಗಿ ಅಳವಡಿಸಿಕೊಳ್ಳುವುದನ್ನು ಕಲಿಸುತ್ತದೆ. ಆದರೆ ಹೊರಗೆ ನೆಟ್ಟ ಸಸ್ಯವು ನೈಸರ್ಗಿಕ ವಿಕೋಪಗಳನ್ನು ಎದುರಿಸಬೇಕಾಗುತ್ತಿತ್ತು. ಆದರೆ ಇದರೊಂದಿಗೆ ಅದು ತನ್ನ ಬೇರುಗಳನ್ನು ಹರಡಲು ಮತ್ತು ಬಲವಾಗಿ ಬೆಳೆಯುವ ಸ್ವಾತಂತ್ರ್ಯವನ್ನು ಕೂಡ ಹೊಂದಿದೆ. ಅದು ಬಲವಾದ ಮತ್ತು ದೈತ್ಯ ಮರವಾಗಿ ರೂಪಾಂತರಗೊಂಡಿತು. ಆದರೆ ಒಳಗೆ ನೆಟ್ಟ ಸಸ್ಯವು ನೈಸರ್ಗಿಕ ವಿಪೋ ವಿಕೋಪಗಳಿಂದ ರಕ್ಷಿಸಲ್ಪಟ್ಟಿತು. ಆದರೆ ಅದು ಚಿಕ್ಕದಾಗಿ ಮತ್ತು ದುರ್ಬಲವಾಗಿ ಉಳಿಯಿತು. ಇದರಿಂದ ನಾವು ನಮ್ಮ ಜೀವನದಲ್ಲಿ ಹೆಚ್ಚು ಕಷ್ಟಗಳು ಮತ್ತು ಸವಾಲುಗಳನ್ನು ಎದುರಿಸುತ್ತೇವೆ ಎಂದು ತಿಳಿಯುತ್ತೇವೆ. ಯಶಸ್ಸಿನ ಹಾದಿಯು ನಮಗೆ ತೆರೆದುಕೊಳ್ಳುತ್ತದೆ. ನಾವು ಅಪಾಯಗಳನ್ನು ಎದುರಿಸಲು ಮತ್ತು ನಮ್ಮ ಆರಾಮ ವಲಯಗಳನ್ನು ಹೊರಗೆ ಹೆಜ್ಜೆ ಹಾಕಲು ಭಯಪಡಬಾರದು ಎಂದು ನಮಗೆ ಕಲಿಸುತ್ತದೆ. ನಾವು ಕಲಿಯಲು ಮತ್ತು ಬಲವಾಗಿ ಬೆಳೆಯಲು ಅವಕಾಶವನ್ನು ಹೊಂದಿದ್ದೇವಲ್ಲ.
ಸಹಜವಾಗಿಯೇ ಎಲ್ಲ ಸವಾಲುಗಳನ್ನು ಜಯಿಸುವುದು ಸುಲಭ.
ನಾವು ಸೋಲು ಅಥವಾ ನಿರುತ್ಸಾಹವನ್ನು ಅನುಭವಿಸುವ ಸಂದರ್ಭಗಳು ಕೂಡ ಬರುತ್ತವೆ. ಆದರೆ ನಾವು ಅವುಗಳಿಂದ ಕಲಿಯುತ್ತಿದ್ದರೆ ಮತ್ತು ಮುಂದೆ ಸಾಗಿದರೆ ಇವು ತಾತ್ಕಾಲಿಕ ಹಿನ್ನಡೆಗಳು ಎಂದು ನೆನಪಿನಲ್ಲಿಟ್ಟುಕೊಳ್ಳಬಹುದು.
ನಮ್ಮ ದಾರಿಯಲ್ಲಿ ಬರುವ ಸವಾಲುಗಳು. ಆದ್ದರಿಂದ ಮುಂದಿನ ಬಾರಿ ನೀವು ಸವಾಲನ್ನು ಎದುರಿಸುವಾಗ ಅಥವಾ ನಿಮ್ಮ ಜೀವನದಲ್ಲಿ ಕಷ್ಟದ ಸಮಯವನ್ನು ಎದುರಿಸುವಾಗ ಬಿಟ್ಟುಕೊಡಬೇಡಿ ಮತ್ತು ಕಲಿಯಲು ಮತ್ತು ಬೆಳೆಯಲು ಅವಕಾಶದ ಲಾಭವನ್ನು ಪಡೆದುಕೊಳ್ಳಿ. ಮತ್ತು ಇಂದು ನೀವು ಎದುರಿಸುತ್ತಿರುವ ಸವಾಲುಗಳು ನಿಮ್ಮನ್ನು ಬಲಶಾಲಿ ಮತ್ತು ಹೆಚ್ಚು ಯಶಸ್ವಿಯಾಗಬಲ್ಲವು ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. Thank you.